ನಮಸ್ಕಾರ ಸ್ನೇಹಿತರೆ, ದಿಲ್ಲಿಯ ದಂಗೆಯ ಆರೋಪ ಹೊತ್ತಿರ್ತಕ್ಕಂತ ಸುಮಾರು ಐವತ್ತಕ್ಕೂ ಹೆಚ್ಚು ಸಾವಿಗೆ ಕಾರಣ ಆಗಿರುವ ಉಮರ್ ಖಲೀದು, ಶರ್ಜಿಲ್ ಇಮಾಮ್ನನ್ನ ಜೈಲಿನಿಂದ ಬಿಡಿಸೋದಕ್ಕೆ ಒತ್ತಡಗಳು ಎಲ್ಲಿಂದ ಬಂದಿದ್ದು? ಅಮೆರಿಕದಿಂದ. ನ್ಯೂಯಾರ್ಕ್ ನ ಮೇಯರ್ ಪತ್ರ ಬರೆದಿದ್ದು. ಅಮೆರಿಕದ ಎಂಟು ಸಂಸದರು ಆಗ್ರಹ ಮಾಡ್ತಾರೆ, ಭಾರತದ ಆಂತರಿಕ ವಿಷಯದಲ್ಲಿ ಹಸ್ತಕ್ಷೇಪ ಮಾಡುತ್ತೆ ಅಮೆರಿಕ. ಭಾರತಕ್ಕೆ ಪತ್ರ ಬರೆದು ನರಹತ್ಯೆಗೆ ಕಾರಣ ಆಗಿರುವ ಇವರನ್ನ ಬಿಡುಗಡೆ ಮಾಡಿ ಅಂತೇಳಿ ಆರ್ಡರ್ ಮಾಡ್ತಾರೆ. ಇವರ ಮೇಲೆ ಸ್ವತಂತ್ರವಾಗಿ ತನಿಖೆ ಆಗ್ಬೇಕಂತೆ, ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡ್ಬೇಕಂತೆ. ಇವ್ರೇನ್ ಸ್ವತಂತ್ರ ಹೋರಾಟಗಾರರ? ದಿಲ್ಲಿಯ ದಂಗೆಗೆ ಕಾರಣ ಆಗಿರೋರು. ಕಪಿಲ್ ಸಿಬಲ್ಗೆ ಆಲ್ರೆಡಿ ಸ್ಪಷ್ಟವಾಗಿ ಗೊತ್ತಿತ್ತು, ಈ ಕೇಸ್ ಹಳ್ಳ ಹಿಡ್ದೋಗುತ್ತೆ, ನನ್ನ ಕೈಲಿ ಆರೋಪಿಗಳನ್ನ ಬಚಾವ್ ಮಾಡೋದಕ್ಕಾಗಲ್ಲ, ಅವರಿಗೆ ಜಾಮೀನು ಕೊಡಿಸೋದಿಕ್ಕಾಗಲ್ಲ, ಯಾಕಂದ್ರೆ ಅದು ದೇಶದ ಆಂತರಿಕ ಭದ್ರತೆಗೆ ಸಂಬಂಧಪಟ್ಟಿರೋದು. ಹಾಗಾದ್ರೆ ಏನ್ ಮಾಡೋದು? ಜಾಮೀನಂತೂ ಕೊಡ್ಸೋಕಾಗಲ್ಲ, ರಬ್ಬರ್ ಎಳೆದಂತೆ ಎಳೆಯೋದು. ಇಷ್ಟು ದಿವಸ ಐದು ವರ್ಷಗಳ ಕಾಲ ಈ ಕೇಸ್ನ ಎಳ್ಕೊಂಬಂದ್ರು ನೋಡಿ. ವಿಚಾರಣೆಗೆ ಕರೆದಾಗ್ಲೆಲ್ಲ ಏನೋ ಒಂದು ನೆಪ ಹೇಳಿ ವಿಚಾರಣೆಯಿಂದ ತಪ್ಪಿಸಿಕೊಳ್ಳೋದು. ಇದಕ್ಕಿಂತ ದೊಡ್ಡ ಸೋಲು ಸಿಬ್ಬಲ್ ಸಿಂಘ್ವಿ ಗ್ಯಾಂಗಿಗೆ ಮತ್ತೊಂದಿಲ್ಲ. ಸುಪ್ರೀಂ ಕೋರ್ಟ್ ಅಲ್ಲಿ ಆದಂತಹ ಮತ್ತೊಂದು ಮಹಾ ಸೋಲು. ನಿಮಗೆ ಗೊತ್ತಿರ್ಬೋದು, ಸಿಬ್ಬಲ್ ಸಿಂಘ್ವಿಯನ್ನ ಜಾಮೀನು ಕೊಡಿಸೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಕರೀತಾರೆ. ಇಂಥವರು ದಿಲ್ಲಿಯ ದಂಗೆಯ ಆರೋಪಿಗಳಿಗೆ ಜಾಮೀನು ಕೊಡಿಸೋಕಾಗ್ಲಿಲ್ಲ. ಈ ಕೇಸಲ್ಲಿ ಒಟ್ಟು ಏಳು ಜನ ಆರೋಪಿಗಳಿರೋದು. ಇಬ್ಬರು ದೊಡ್ಡ ಆರೋಪಿಗಳು ಶರ್ಜಿಲ್ ಇಮಾಮ್ ಮತ್ತು ಉಮರ್ ಖಾಲಿದ್. ಅಮೆರಿಕದ ನ್ಯೂಯಾರ್ಕ್ ಸಿಟಿಯ ಮೇಯರ್ನಿಂದ ರಿಟರ್ನ್ ನಲ್ಲಿ ಪತ್ರ ಬಂತು. ಏಳೆಂಟು ಜನ ಸಂಸದರು ಭಾರತದ ಆಂತರಿಕ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಿ ಇವರನ್ನು ಬಿಡಬೇಕು ಅಂತ ಆಗ್ರಹ ಮಾಡ್ತಾರೆ ನೋಡಿ. ಇದು ಭಾರತದ ಸುಪ್ರೀಂ ಕೋರ್ಟ್ ಮೇಲೆ ಅಮೆರಿಕ ಒತ್ತಡ ಹಾಕೋದಿಕ್ಕೆ ಮಾಡಿದ ಪ್ರಯತ್ನ. ಆದ್ರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಸರ್ವತಂತ್ರ ಸ್ವತಂತ್ರ, ಯಾರಿಗೂ ಬಗ್ಗೋ ಮಾತೇ ಇಲ್ಲ. ಈ ಗುರುತರ ಆರೋಪ ಹೊತ್ತಿರತಕ್ಕಂತಹ ಇಬ್ಬರು ದುಷ್ಟರಿಗೆ ಜಾಮೀನನ್ನು ನಿರಾಕರಿಸಿದೆ ಸುಪ್ರೀಂ ಕೋರ್ಟ್. ಅಷ್ಟೇ ಅಲ್ಲ, ಇನ್ನು ಒಂದು ವರ್ಷಗಳ ಕಾಲ ಇವರು ಭಾರತದ ಯಾವುದೇ ನ್ಯಾಯಾಲಯದಲ್ಲಿ ಜಾಮೀನಿಗೆ ಅರ್ಜಿ ಹಾಕುವಂತಿಲ್ಲ ಅಂತ ಖಡಕ್ ತೀರ್ಪು ಕೊಡ್ತು ಸುಪ್ರೀಂ ಕೋರ್ಟ್. ಉಳಿದಿರ್ತಕ್ಕಂತ ಐದು ಜನ ಆರೋಪಿಗಳಿಗೆ ಜಾಮೀನು ಕೊಟ್ಟಿದೆ ಒಟ್ಟು ಏಳು ಜನರಲ್ಲಿ. ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದ್ದಿದ್ರೆ ಏನಾಗ್ತಾ ಇತ್ತು ಯೋಚನೆ ಮಾಡಿ. ನೆನ್ಪಿಟ್ಕೊಳ್ಳಿ, ಸುಪ್ರೀಂ ಕೋರ್ಟ್ ನ ಇಬ್ಬರು ಹಿರಿಯ ವಕೀಲರು ಕಾಂಗ್ರೆಸ್ನಲ್ಲಿ ಅನುಭವಿಸದೇ ಇರತಕ್ಕಂತಹ ಹುದ್ದೆಗಳೇ ಇಲ್ಲ. ಕಾಂಗ್ರೆಸ್ನಲ್ಲಿ ವಿದೇಶಾಂಗ ಮಂತ್ರಿಗಳಾಗಿದ್ದವರಿದ್ದಾರೆ, ಶಿಕ್ಷಾ ಮಂತ್ರಿಗಳಾಗಿದ್ದವರಿದ್ದಾರೆ. ನಾನು ಸಲ್ಮಾನ್ ಖುರ್ಷೀದ್ ಮತ್ತು ಕಪಿಲ್ ಸಿಬಲ್ರ ಬಗ್ಗೆ ಮಾತಾಡ್ತಾ ಇರೋದು. ಇನ್ನ ಮೂರನೇ ಪವರ್ಫುಲ್ ವಕೀಲರು ಕಾಂಗ್ರೆಸ್ನವರಾದ ಅಭಿಷೇಕ್ ಮನು ಸಿಂಘ್ವಿ ಅವರು ಅನೇಕ ಬಾರಿ ಸಂಸದರಾಗಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಒಳ್ಳೆ ಸ್ಟ್ಯಾಂಡ್ ತೆಗೆದುಕೊಂಡಿರೋದು. ಈ ದಿಲ್ಲಿ ದಂಗೆಯ ಆರೋಪಿಗಳಾದ ಉಮರ್ ಖಲೀದ್ ಮತ್ತು ಶರ್ಜಿಲ್ ಇಮಾಮ್ ಇಂತಹವರ ಪರ ವಕಾಲತ್ತು ವಹಿಸೋದು ಯಾರು? ಮತ್ತದೇ ಸಿಬ್ಬಲ್ ಸಿಂಘ್ವಿ ಗ್ಯಾಂಗು. ಉಮರ್ ಖಲೀದ್ ಪರ ಕಪಿಲ್ ಸಿಬಲ್ ವಾದ ಮಾಡಿದ್ರೆ, ಶರ್ಜಿಲ್ ಇಮಾಮ್ ಪರ ಸಿದ್ಧಾರ್ಥ್ ದವೆ ವಾದ ಮಂಡನೆ ಮಾಡಿದ್ರು. ಇವರ ಯಾವ ಮಾತು ಸುಪ್ರೀಂ ಕೋರ್ಟ್ಗೆ ಸಮ್ಮತಿಯಾಗಿಲ್ಲ, ಜಾಮೀನು ಕೊಟ್ಟಿಲ್ಲ. ನೆನ್ಪಿಟ್ಕೊಳ್ಳಿ, ಇವ್ರು ಯಾರು ಸಾಮಾನ್ಯ ವಕೀಲರಲ್ಲ. ಒಮ್ಮೆ ಇವರು ಕೋರ್ಟಿಗೆ ಬಂದ್ರು ಅಂದ್ರೆ ಕೋಟಿ ಕೋಟಿ ಫೀಸ್ ಕೊಡ್ಬೇಕಾಗತ್ತೆ.
ಇವರಿಗೆ ದುಡ್ಡು ಎಲ್ಲಿಂದ ಬರುತ್ತೆ? ಇದೇ ಉಮರ್ ಖಲೀದ್ ಮತ್ತು ಶರ್ಜೀಲ್ ಇಮಾಮು ಭಾರತದ ಚಿಕನ್ ನೆಕ್ ಅನ್ನ ನಾವು ಮನಸ್ಸು ಮಾಡಿದಾಗ ಕಟ್ ಮಾಡ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದು. ಆಂತರಿಕ ಭದ್ರತೆ ಕೇಸ್ ಆಗಿರೋದ್ರಿಂದ ಸಿಬಲ್ಗೆ ಗೊತ್ತಿತ್ತು ಯಾವುದೇ ಕಾರಣಕ್ಕೂ ಬೇಲ್ ಸಿಗಲ್ಲ, ಹಾಗಾಗಿ ಇಷ್ಟು ವರ್ಷ ಅದನ್ನು ಹೇಳಿದ್ರು. ಈಗ ಮತ್ತೊಂದು ಡ್ರಾಮಾ ಶುರು ಮಾಡಿದ್ರು. ಈಗ ಕೇಸ್ ಡಿಲೇ ಆಗಿರೋದನ್ನೇ ಮುಂದಿಟ್ಕೊಂಡು ವರ್ಷಗಳಿಂದ ಇವರು ಆರೋಪಿಗಳು ಜೈಲಲ್ಲಿದ್ದಾರೆ, ತಕ್ಷಣ ಅವರಿಗೆ ಜಾಮೀನು ಕೊಡಬೇಕು, ವಿಚಾರಣೆ ಇನ್ನು ಶುರುವಾಗಿಲ್ಲ, ಅವ್ರು ಜೈಲಲ್ಲಿರೋದು ತಪ್ಪಾಗತ್ತೆ, ಜಾಮೀನು ಕೊಡ್ಬೇಕಾಗತ್ತೆ ನ್ಯಾಯಾಲಯ ಅಂತಾರೆ. ಜಾಮೀನು ಆರೋಪಿಯ ಹಕ್ಕು, ಅದನ್ನು ನಿರಾಕರಿಸೋದಕ್ಕೆ ಬರೋದಿಲ್ಲ ಅಂತ ವಾದ ಮಾಡಿದ್ರು ಸಿಬಲ್ ಗ್ಯಾಂಗು. ಇದನ್ನೇ ಸುಪ್ರೀಂ ಕೋರ್ಟ್ ಹೇಳಿರೋದು. ಟ್ರಯಲ್ ಶುರುವಾಗಿಲ್ಲ, ಡಿಲೇ ಆಗ್ತಾ ಇದೆ ಕೇಸು, ಆರೋಪಿಗಳು ಐದು ವರ್ಷದಿಂದ ಜೈಲಲ್ಲಿದ್ದಾರೆ ಅನ್ನೋದನ್ನೇ ಮುಂದಿಟ್ಕೊಂಡು ಜಾಮೀನು ಕೊಡೋದಿಕ್ಕೆ ಆಗೋದಿಲ್ಲ ಅಂದಿದೆ. ಇವ್ಯಾವುದು ಜಾಮೀನಿಗೆ ಸೂಕ್ತ ಕಾರಣಗಳಲ್ಲ ಅಂತ ಅಭಿಪ್ರಾಯಪಟ್ಟಿದೆ ಸುಪ್ರೀಂ ಕೋರ್ಟ್. ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದ್ಸರಿ ಜಾಮೀನಿಗೆ ಅರ್ಜಿ ಹಾಕಿದ್ರು, ಅದನ್ನು ಕ್ಯಾನ್ಸಲ್ ಮಾಡಿತ್ತು ಸುಪ್ರೀಂ ಕೋರ್ಟ್. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಾಕಿದ್ರು, ಅದನ್ನು ಕ್ಯಾನ್ಸಲ್ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಅಲ್ಲಿ ಮತ್ತೆ ಜಾಮೀನಿಗೆ ಅರ್ಜಿ ಹಾಕಿದ್ರು, ಆಗ್ಲೂ ಜಾಮೀನು ವಜಾಗೊಂಡಿತ್ತು. ಈಗ ಮತ್ತೆ ಜಾಮೀನಿಗೆ ಅರ್ಜಿ ಹಾಕಿದ್ರು, ಅದರಲ್ಲಿ ಐದು ಜನಕ್ಕೆ ಜಾಮೀನು ಸಿಕ್ಕಿದೆ. ಶರ್ಜಿಲ್ ಇಮಾಮ್, ಉಮರ್ ಖಲೀದ್ಗೆ ಜಾಮೀನು ಸಿಕ್ಕಿಲ್ಲ. ಹೇಗಿದೆ ನೋಡಿ ಇವರು, ಜಾಮೀನು ಸಿಕ್ಕರೆ ಮಾತ್ರ ಡೆಮೋಕ್ರಸಿ ಇರುತ್ತೆ ದೇಶದಲ್ಲಿ, ಇವರಿಗೆ ಜಾಮೀನು ಕೊಟ್ರೆ ಮಾತ್ರ ನ್ಯಾಯಾಂಗ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡುತ್ತೆ. ಯಾವಾಗ ಜಾಮೀನು ನಿರಾಕರಿಸಲಾಗುತ್ತೋ ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು ಭಾರತದಲ್ಲಿ ಸಂವಿಧಾನ ಇಲ್ಲ, ಅದಕ್ಕೆ ಬೆಲೆ ಇಲ್ಲ, ಡೆಮೋಕ್ರಸಿ ಇಲ್ಲ ಅಂತ ಹಾರಾಟ ಚೀರಾಟ. ಇವರ ಜಾಮೀನನ್ನ ತಿರಸ್ಕಾರ ಮಾಡಿರೋದು ಸುಪ್ರೀಂ ಕೋರ್ಟ್. ಆದ್ರೆ ಇವರು ಬೊಟ್ಟು ಮಾಡಿ ತೋರಿಸೋದು ಸರ್ಕಾರದ ವಿರುದ್ಧ, ಮೋದಿ ವಿರುದ್ಧ. ರಾತ್ರೋರಾತ್ರಿ ಎಮರ್ಜೆನ್ಸಿ ಏರಿ ದೇಶದ ಸಂವಿಧಾನವನ್ನ ಅಮಾನತ್ತಿನಲ್ಲಿಟ್ಟು ಸರ್ವಾಧಿಕಾರಿ ಆಳ್ವಿಕೆ ಮಾಡಿದ್ರು ಇಂದಿರಾ ಗಾಂಧಿ ಅವರು. ಆಗ ಸಂವಿಧಾನಕ್ಕೆ ಏನೂ ಆಗಿರ್ಲಿಲ್ಲ. ಈ ದೇಶದ ಜನ ಇವರನ್ನ ಮೂರು ಬಾರಿ ಕಂಟಿನ್ಯೂಸ್ ಆಗಿ ರಿಜೆಕ್ಟ್ ಮಾಡಿದ್ದಾರೆ. ಹೊರ ದೇಶಗಳಿಗೆ ಹೋಗಿ ಭಾರತದ ವಿರುದ್ಧ ನೆಗೆಟಿವ್ ನರೇಟಿವ್ ಗಳನ್ನು ಸೃಷ್ಟಿ ಮಾಡೋದು. ಅಧಿಕಾರ ಗಾಂಧಿ ಕುಟುಂಬದ ಕೈಲಿದ್ರೆ ಮಾತ್ರ ಸಂವಿಧಾನಕ್ಕೆ ಯಾವುದೇ ಅಪಾಯ ಇರೋದಿಲ್ಲ, ಆಗ ಪ್ರಜಾಪ್ರಭುತ್ವ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವರ ಹತಾಶೆಗೆ ಕಾರಣ ಏನ್ ಗೊತ್ತಾ? ರಾಜೀವ್ ಗಾಂಧಿ ಅವರು ಹೋದ ನಂತರ ಅಲ್ಲಿಂದ ಇಲ್ಲಿವರೆಗೂ ಗಾಂಧಿ ಕುಟುಂಬಕ್ಕೆ ಪ್ರಧಾನಿ ಗಾದೆಗೆ ಏರೋದಕ್ಕೆ ಸಾಧ್ಯನೇ ಆಗಿಲ್ಲ. ಎಷ್ಟು ವರ್ಷ ಆಯ್ತು? ಮೂವತ್ತೈದು ವರ್ಷ. ಒಬ್ಬ ಚಾಯ್ ವಾಲಾ ಒಬಿಸಿ ನಾಯಕ ಮೋದಿ ಪ್ರಧಾನಿ ಹುದ್ದೆಗೆ ಏರಿದ್ದನ್ನ ಸಹಿಸಿಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಸರ್ಕಾರಕ್ಕೆ ದಿಲ್ಲಿ ದಂಗೆಯ ಬಗ್ಗೆ ರಿಪೋರ್ಟ್ ಕೊಟ್ಟಿರ್ತಕ್ಕಂತಹ ಪೊಲೀಸರು ಏನ್ ಹೇಳಿದ್ದಾರೆ ಗೊತ್ತಾ? ಇವರು ಪ್ಯಾನ್ ಇಂಡಿಯಾ ದಂಗೆ ಸೃಷ್ಟಿ ಮಾಡೋದಕ್ಕೆ ಷಡ್ಯಂತ್ರ ಮಾಡಿದ್ರು. ರೆಜಿಮ್ ಚೇಂಜ್, ಸರ್ಕಾರ ಬೀಳಿಸೋದು, ದೇಶಕ್ಕೆ ಆರ್ಥಿಕ ಸಂಕಷ್ಟ ಉಂಟು ಮಾಡೋದು ಇವರ ಉದ್ದೇಶ ಆಗಿತ್ತು ಅಂತ ಪೊಲೀಸ್ ರಿಪೋರ್ಟ್ ನಲ್ಲಿರೋದು. ನಮ್ಮ ಸುತ್ತಮುತ್ತಲಿನ ದೇಶಗಳಾದ ನೇಪಾಳ, ಬಾಂಗ್ಲಾದೇಶ, ಪಾಕಿಸ್ತಾನ, ಶ್ರೀಲಂಕಾ ಈ ಎಲ್ಲ ದೇಶಗಳಲ್ಲೂ ರೆಜಿಮ್ ಚೇಂಜ್ ಮಾಡಿರೋದು ಹೇಗೆ? ಒತ್ತಡ ಹಾಕುವ ಮೂಲಕ, ದಂಗೆ ಸೃಷ್ಟಿ ಮಾಡುವ ಮೂಲಕ. ಐದು ವರ್ಷ ಮೂರ್ ತಿಂಗಳಿಂದ ಈ ಏಳು ಜನ ಜೈಲಲ್ಲಿರೋದು, ಐವರಿಗೆ ಮಾತ್ರ ಈಗ ಬೇಲ್ ಸಿಕ್ಕಿರೋದು. ಈಗ ಜಾಮೀನು ಕೊಟ್ಟಿರ್ತಕ್ಕಂತಹ ಐದು ಜನರಿಗೆ ಹನ್ನೆರಡು ರೀತಿಯ ವಿವಿಧ ಷರತ್ತುಗಳನ್ನ ವಿಧಿಸಿದೆ ನ್ಯಾಯಾಲಯ. ಅವರ ಪಾಸ್ಪೋರ್ಟ್ ಗಳನ್ನ ಮಟ್ಟಗೋಲು ಹಾಕೊಳ್ಳುತ್ತೆ. ಷರತ್ತುಗಳನ್ನ ಮೀರಿದ್ದೇ ಆದ್ರೆ ಅವರ ಜಾಮೀನು ಕ್ಯಾನ್ಸಲ್ ಆಗುತ್ತೆ.
ಈ ದಿಲ್ಲಿ ದಂಗೆ ಕೇಸಲ್ಲಿ ತೀರ್ಪು ಬರೋದೊಂದೇ ಬಾಕಿ ಇರೋದು. ತೀರ್ಪನ್ನ ರಿಸರ್ವ್ ಮಾಡಿಟ್ಟಿದೆ ಸುಪ್ರೀಂ ಕೋರ್ಟ್. ಇವರು ಅಮೆರಿಕದಿಂದ ಒತ್ತಡ ಹಾಕುವ ಮೂಲಕ ಇಷ್ಟೆಲ್ಲಾ ಡ್ರಾಮಾ ಮಾಡ್ತಾ ಇರೋದೇಕೆ ಗೊತ್ತಾ? ನ್ಯಾಯಾಲಯದ ಮೇಲೆ, ಸುಪ್ರೀಂ ಕೋರ್ಟ್ ಮೇಲೆ ಒತ್ತಡ ಹಾಕುವ ತಂತ್ರ. ಈ ಹಿಂದಿನ ಕಾಲಾವಧಿಯನ್ನ ನೆನಪು ಮಾಡಿಕೊಳ್ಳಿ. ಚಂದ್ರಚೂಡ್ ಅವರು ಚೀಫ್ ಜಸ್ಟಿಸ್ ಆಗಿದ್ದಾಗಿನ ಅವಧಿ. ಇದೇ ವಕೀಲರು ಎಂತಹದ್ದೇ ಪ್ರಕರಣ ಇದ್ರೂ ಜಾಮೀನು ಕೊಡಿಸಿಬಿಡ್ತಾ ಇದ್ರು. ಜೈಲು ಎಕ್ಸೆಪ್ಷನ್ ಅಂತೆ, ಬೇಲು ಅಧಿಕಾರ ಅಂತೆ. ಇದನ್ನೇ ದುರ್ಬಳಕೆ ಮಾಡ್ಕೊಂಡ್ಬಿಟ್ಟಿದ್ರು. ನೀವು ಗಮನಿಸಿ, ನೇಹಾ ಸಿಂಗ್ ರಾಥೋಡ್ ಕೇಸು, ವಕ್ಫ್ ಕಾನೂನು, ಆರ್ಟಿಕಲ್ ತ್ರೀ ಸೆವೆಂಟಿ, ರಾಮ ಮಂದಿರ ನಿರ್ಮಾಣ, ಹಿಂದೂಗಳ ವಿರುದ್ಧವಾದ ಯಾವುದೇ ಕೇಸ್ ಇದ್ರೂ ಸಿಬ್ಬಲ್ ಮತ್ತು ಸಿಂಘ್ವಿ ಗ್ಯಾಂಗು ಹಾಜರಾಗಿ ಬಿಡುತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ. ಇವರು ಗೆದ್ದಿರೋ ಕೇಸ್ ಒಂದೂ ಇಲ್ಲ, ಸಾಲು ಸಾಲು ಸೋಲೆ. ಆದ್ರೂ ಇವರೆಲ್ಲ ದೊಡ್ಡ ವಕೀಲರು. ಇವರ ಫೀಸ್ ಕೇಳಿದ್ರೆ ತಲೆ ತಿರುಗಿ ಬಿದ್ದ್ಬಿಡ್ತೀರಾ. ಹತ್ತಾರು ವಕೀಲರ ತಂಡ ಈ ಏಳು ಜನ ಆರೋಪಿಗಳನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತು. ಇವರ ವಿರುದ್ಧ ಸರ್ಕಾರದ ಪರ ವಾದ ಮಾಡಿದವರು ಯಾರು ಗೊತ್ತಾ? ಇಬ್ಬರೇ ಇಬ್ರು ವಕೀಲರು, ತುಷಾರ್ ಮೆಹ್ತಾ ಮತ್ತೊಬ್ಬ ಅಡಿಷನಲ್ ಸಾಲಿಸಿಟರ್. ಇವರಿಬ್ರು ವಿರುದ್ಧ ಇದ್ದಂತಹ ಘಟಾನುಘಟಿ ಸಿಬ್ಬಲ್ ಸಿಂಘ್ವಿ ಗ್ಯಾಂಗ್ ಅನ್ನ ಮಣಿಸಿರೋದು ಸುಪ್ರೀಂ ಕೋರ್ಟ್ ಅಲ್ಲಿ. ಇವ್ರು ಯಾರಿಗೂ ಜಾಮೀನು ಸಿಕ್ಕಿಲ್ಲ. ಕಾರಣ, ಸಾಕ್ಷ್ಯಾಧಾರಗಳು ಅಷ್ಟೊಂದು ಬಲವಾಗಿದ್ದಾವೆ. ಸುಪ್ರೀಂ ಕೋರ್ಟ್ ಹೇಳಿದೆ, ಶರ್ಜಿಲ್ ಇಮಾಮ್ ಮತ್ತು ಉಮರ್ ಖಾಲಿದ್ ವಿರುದ್ಧ ನಾವ್ಯಾಕೆ ಜಾಮೀನು ಕೊಡಬಾರ್ದು ಅನ್ನೋದಕ್ಕೆ ಪುಷ್ಟೀಕರಿಸುವ ದಾಖಲೆಗಳನ್ನ ಪೊಲೀಸ್ ಇಲಾಖೆ ಕೊಟ್ಟಿದೆ. ದಾಖಲೆಗಳು ನಮ್ಮನ್ನ ಕನ್ವಿನ್ಸ್ ಮಾಡಿದಾವೆ ಅಂತ ಸುಪ್ರೀಂ ಕೋರ್ಟ್ ಹೇಳಿರೋದು. ಇದನ್ನ ಯಾರಾದ್ರೂ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅಂತಾರ? ಭಾರತವನ್ನ ತುಂಡು ಮಾಡ್ತೀವಿ ಅನ್ನೋದು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್? ನಾವು ಯಾವಾಗ ಬೇಕಾದ್ರೂ ಚಿಕನ್ ನೆಕ್ ನ ಕಟ್ ಮಾಡಬಹುದು ಅನ್ನೋದು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್? ಯಾಕಂದ್ರೆ ದಿಲ್ಲಿ ಪೊಲೀಸರು ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಅಲ್ಲಿ ಇದು ಭಯೋತ್ಪಾದನೆಗೆ ಸಮನಾದ ಆಕ್ಟಿವಿಟಿ ಅಂತ ರಿಪೋರ್ಟ್ ಕೊಟ್ಟಿರೋದು. ಬಲವಾದ ಸಾಕ್ಷ್ಯಾಧಾರಗಳ ಮೂಲಕ ಸುಪ್ರೀಂ ಕೋರ್ಟ್ ನ ಕನ್ವಿನ್ಸ್ ಮಾಡಿದೆ ಪೊಲೀಸು. ಯಾಕಂದ್ರೆ ಇವರ ಮೇಲೆ ಅಂತಹ ಆರೋಪಗಳಿದಾವೆ. ಶರ್ಜಿಲ್ ಇಮಾಮ್ ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದ ಗೊತ್ತಾ? ನನ್ನ ಬಳಿ ಐದು ಲಕ್ಷ ಆರ್ಮಿ ಇದ್ರೆ ಸಾಕು, ನಾವು ನಾರ್ತ್ ಈಸ್ಟ್ ಅನ್ನ ಪರ್ಮನೆಂಟ್ ಆಗಿ ಭಾರತದಿಂದ ಕಟ್ ಮಾಡಿ ಬಿಡ್ತೇವೆ. ಇದು ಭಯೋತ್ಪಾದನೆಗಿಂತ ಕಡಿಮೆ ಕೃತ್ಯನಾ? ಇದನ್ನ ನೀವು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅಂತೀರಾ? ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.